ಎಲ್ಲರಿಗೂ ವಿಡಿಯೋದಲ್ಲಿ ಸ್ವಾಗತ. ಇವತ್ತು ನಮ್ಮ ಫಾರ್ಮಲ್ಲಿ ಎಲ್ಲ ಹೊಸ ಹಸುಗಳು ಬಂದಿದ್ದಾವೆ. ಎಲ್ಲ ಫಸ್ಟ್ನೇ ಸೂಲು ಮತ್ತು ಎರಡನೇ ಸೂಲು ಹಸುಗಳೇ ಬಂದಿದ್ದಾವೆ. ಒಟ್ಟಿಗೆ ಶೆಡ್ಡಲ್ಲಿ 15ರಿಂದ 18 ಹಸುಗಳಿದ್ದಾವೆ. ಬನ್ನಿ ಯಾವ್ಯಾವ ಥರ ಹಸುಗಳಿದ್ದಾವೆ ಅಂತ ನೋಡಿಸ್ತೀನಿ. ಮತ್ತು ಎಲ್ಲ ಮಿಲ್ಕಿಲ್ ಬಂದು 25 ಲೀಟ್ರಿಂದ ಹಿಡಿದು 35 ಗಂಟೆ ಕರೆಯಂಥ ಹಸುಗಳಿದ್ದಾವೆ. ಎಲ್ಲ HF ಮೇಲೆ HF ಹಸುಗಳೇ ಇರೋದು. ಬನ್ನಿ ನೋಡೋಣ ವಿಡಿಯೋದಲ್ಲಿ ಯಾವ್ಯಾವ ಥರ ಹಸು ಇದಾವೆ ಅಂತ. ಇಲ್ಲಿ ನೋಡ್ತಾ ಇರೋ ಹಸ ಬಂದು ಮೊದಲನೇ ಸೂಲಿನ ಹಸ, ಎರಡಲ್ಲಲ್ಲಿದೆ. ಇದನ್ನ ಕರ ಹಾಕಕ್ಕೆ ಟೈಮು ಒಂದು 15 ದಿನ ಹಿಂದೆ ಮುಂದಿದೆ. ಇದು ಫಸ್ಟ್ ಸೂಲಲ್ಲೇ ಒಂದು 25-26 ಲೀಟರ್ ಹಾಲು ಕರೆಯುತ್ತೆ ದಿನಕ್ಕೆ. ನೋಡ್ತಾ ಇರ್ಬೋದು, ಹಸು ಭಾರಿ ಸೈಜ್ ಇದೆ. ತಟ್ಟು ಎಲ್ಲ ಅಡಿಗೆ ಅಡಿಗೆ ಬಿದ್ದಿದೆ. ಇದು ಪಕ್ಕದಲ್ಲಿ ಹಸ ಬಂದು ಇದು ನಾಲ್ಕಲ್ಲ ಹಸ. ಇದು ಭಾರಿ ಸೈಜೇ ಇದೆ. 24-26 ಲೀಟರ್ ಹಾಲು ಕರೆಯುತ್ತೆ. ನೋಡ್ತಾ ಇರ್ಬೋದು. ಬನ್ನಿ, ನಮ್ಮಲ್ಲೆಲ್ಲ ಒಳ್ಳೆ ಗುಣಮಟ್ಟದ ಹಸುಗಳು ಇದ್ದಾವೆ. ರೈತರೆಲ್ಲ ಬಂದು ನಮ್ಮಲ್ಲೇ ತಗೊಂಡ್ತಾ ಇರ್ತಾರೆ ಹಸುಗಳು. ಏನಿಲ್ಲ, ವಾರಕ್ಕೆ ಒಂದು 15ರಿಂದ 20 ಹಸ ಮಾರ್ತೀವಿ. ಎಲ್ಲ ಈ ಟೈಪಲ್ಲಿ ಇರೋಂಥ ಹಸಗಳೇ ಮಾರೋದು. ಇಲ್ಲಿ ನೋಡ್ತಾರೆ ಹಸ ಬಂದು ಇದು ಇನ್ನ ಕರ ಹಾಕೋಕೆ ಇನ್ನೊಂದು 10 ದಿನ ಟೈಮ್ ಇದೆ. ಇದು ಹೋದ ಸೂಲಲ್ಲಿ 26-27 ಕರೆದಿದೆ. ಈ ಸೂಲಲ್ಲಿ ಒಂದು 30 ಗಂಟೆ ಕರೆಯುತ್ತೆ ಅಂತ ಅಂದಾಜು ಮಾಡ್ಬೋದು. ಈ ಹಸ ಬಂದು ಇದು ಎರಡನೇ ಸೂಲಿನ ಹಸನೇ. ಫಸ್ಟ್ನೇ ಸೂಲಲ್ಲೇ 30 ಲೀಟರ್ ಹಾಲು ಕರ್ದಿದೆ. ಇದು ಇನ್ನೊಂದು ಕರಾಕ ಒಂದು ವಾರ ಟೈಮ್ ಇದೆ. ಇದು ಒಂದು 30ರಿಂದ 32 ಲೀಟರ್ ಹಾಲು ಕರೆಯುತ್ತೆ ದಿನಕ್ಕೆ. ಎಲ್ಲ ನಮ್ಮಲ್ಲಿ ಇದೇ ಥರ ಹಸುಗಳಿದ್ದಾವೆ. ನಿಮ್ಗೆ ಬೇಕಾದ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಕೊಂಡು ಬರ್ಬೋದು. ನಮ್ಮಲ್ಲಿಂದ ಮಹಾರಾಷ್ಟ್ರ, ಹೈದರಾಬಾದ್, ಬೆಳಗಾಂ ಸೈಡು, ಗದಗ ಈ ಕಡೆ ಇರೋ ಜನ ಎಲ್ಲ ಬಂದು, ರೈತರೆಲ್ಲ ಬಂದು ನಮ್ಮಲ್ಲಿ ಹಸು ತೊಗೊಂಡು ಹೋಗ್ತಾರೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ. ಎಲ್ಲ ಒಳ್ಳೆ ಗುಣಮಟ್ಟದ ಹಸುಗಳೇ ಇದ್ದಾವೆ. ಎಲ್ಲ ಮೇನ್ ಬ್ರೀಡಲ್ಲಿ ಇರೋಂಥದ್ದು. ನಮ್ಮ ಬೆಂಗಳೂರು ಸುತ್ತಮುತ್ತ ಹಸುಗಳು ನಾವು ಹಳ್ಳಿಗಳಲ್ಲಿ ಓಡಾಡ್ಕೊಂಡು ತಗೊಂಬಂದಿರೋ ಹಸುಗಳೇ ಇದ್ದಾವೆ. ಇದು ವೈಟ್ ಮ್ಯಾಜೆಟಲ್ಲಿ ಇದೆ. ಫುಲ್ ಪ್ಯೂರ್ ಕ್ವಾಲಿಟಿ ಇದೆ ಹಸ. ಇದು ಇನ್ನೊಂದು ವಾರ ತಡೆಯುತ್ತೆ ಕರ ಹಾಕೋಕ್ಕೆ. ಇದು ಒಂದು ದಿನಕ್ಕೆ ಒಂದು 32-33 ಲೀಟರ್ ಹಾಲು ಕರೆಯುತ್ತೆ ದಿನಕ್ಕೆ. ಇಲ್ಲಿ ಹಸುಗಳೆಲ್ಲ ಇಲ್ಲ, ಎಲ್ಲ ದೊಡ್ಡ ಸೈಜಲ್ಲಿ ಇರೋಂಥ ಹಸುಗಳೇ ಇರೋದು. ಮೂರನೇ ಈ ಹಸ ಬಂದು ಇದು ಎರಡನೇ ಸೂಲಲ್ಲೇ 28-27 ಲೀಟರ್ ಹಾಲು ಕರೆಯುತ್ತೆ ದಿನಕ್ಕೆ. ಈ ಸೂಲಲ್ಲಿ ಒಂದು 30 ಮೇಲೆನೆ ಕರೆಯುತ್ತೆ. ಹಸ ಎಲ್ಲ ಕಂಡೀಷನ್ ಇರೋಂಥ ಹಸನೇ, ಸೈಜಲ್ಲಿ ಇದ್ದಾವೆ ಎಲ್ಲ ಹಸುಗಳು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು.
ಇದು ಎರಡನೇ ಸೂಲಿನ ಹಸುನೇ. ಎಲ್ಲ ನಮ್ಮಲ್ಲಿರೋ ಹಸುಗಳೆಲ್ಲ ವಾರ 10 ದಿನ ಟೈಮ್ ಇರೋಂಥ ಹಸುಗಳಿರೋದು ಕರು ಹಾಕೋಕ್ಕೆ. ಎಲ್ಲ ಸೈಜ್ ಇರೋಂಥ ಹಸು ಮತ್ತು ಕ್ವಾಲಿಟಿ ಎಲ್ಲೋ ಹಂಗೆ ಕಮ್ಮಿ ಇಲ್ಲ, ಎಲ್ಲ ಬ್ರೀಡಲ್ಲಿರೋಂಥ ದನಗಳೇ ತಂದು ಕಟ್ಟೋದು. ನಾವು ರೈತರು ಕೊಟ್ಟೆ, ಅವರು ಎಲ್ಲ ರೈತರು ಬರೋ ಡೈರಿ ಫಾರ್ಮಿಂಗ್ಗೆ, ಆ ಮಿಲ್ಕಿಂಗ್ ಪರ್ಪಸ್ಗೆ. ಈಗ ಜರ್ಸಿ ಕ್ರಾಸ್ ಹಸುಗಳು ತೊಗೊಂಡೋದ್ರೆಲ್ಲ ಹಾಲು ಕಮ್ಮಿ ಕೊಡುತ್ತೆ ಅಂದ್ಬಿಟ್ಟು ಎಲ್ಲ ರೈತರು dairy ಫಾರ್ಮರೆಲ್ಲ ಬಂದು HF quality ದನಗಳನ್ನ ನೋಡ್ತಾರೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಎಲ್ಲ ನಮ್ಮಲ್ಲಿ ಇರೋದೆಲ್ಲ ಬ್ರೀಡಲ್ಲಿರೋಂಥ ದನನೇ. ಎಲ್ಲ ಒಂದು 85%, 95% ಅಂತ ಇಷ್ಟು ಬ್ರೀಡಲ್ಲಿರೋಂಥ ದನಗಳಿದ್ದಾವೆ. ಇದು ಬಂದ್ಬಿಟ್ಟು ಎರಡನೇ ಸೂಲಿನ ಹಸ. ಇದು ಇನ್ನೊಂದು ಕರ ಹಾಕೋಕ್ಕೆ ಒಂದು 20 ದಿನ ಟೈಮ್ ಇದೆ. ಇದು ಎರಡನೇ ಸೂಲಿನ ಹಸ ನೋಡ್ತಾ ಇರ್ಬೋದು, ಕೆಚ್ಚಲು ಮಾಡ್ತಾ ಇದೆ. ಇಲ್ಲಿ ನೋಡ್ತಾ ಇರೋಂಥ ಹಸುಗಳೆಲ್ಲ ಹೆವಿ ಸೈಜಲ್ಲಿ ಇರೋಂಥ ಹಸುಗಳೇ. ಬನ್ನಿ ಒಂದ್ಸರಿ ನಮ್ಮ ಶೆಡ್ಗೆ ಬನ್ನಿ. ನಮ್ಮ ಅಡ್ರೆಸ್ ಬಂದು ಇಲ್ಲಿ ಚಿಂತಾಮಣಿ ಬೆಂಗಳೂರು ಸೈಡ್ ಹತ್ರ ಇರುತ್ತೆ. ಚಿಂತಾಮಣಿ ಬೆಂಗಳೂರು ರೋಡಲ್ಲಿರೋದು ನಮ್ಮ ಊರು. ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬನ್ನಿ. ನೀವು ಯಾವಾಗ ಬನ್ನಿ, ಹಸು ಸಿಗುತ್ತೆ ನಮ್ಮಲ್ಲಿ. ಎಲ್ಲ ಉತ್ತಮ ಗುಣಮಟ್ಟ ತಳಿ ಹಸುಗಳೇ ಇರೋದು. ಬಂದು ನೋಡ್ಬೋದು. ಒಂದು ಜರ್ಮನ್ ಬ್ರೀಡಲ್ಲಿ ಇದೆ ದನ. ಇದು ಇನ್ನ ಎರಡಲ್ಲ ಪಡ್ಡೆ. ಇದು ಇನ್ನೊಂದು ಕರಾಗ ಒಂದು 20 ದಿನ ಟೈಮ್ ತಗೊಳುತ್ತೆ. ಎಲ್ಲ ಪಾಳಿ ವರ್ಷ ಬಿದ್ದಿದೆ ಹಸು. ಇದು ಫಸ್ಟ್ನೇ ಸೂಲಲ್ಲೇ ಒಂದು 25-26 ಲೀಟರ್ ಕರೆಯುತ್ತೆ ದಿನಕ್ಕೆ. ವರ್ಷ ಎಲ್ಲ ಚೆನ್ನಾಗಿ ಮಾಡುತ್ತೆ. ಇನ್ನೂ ಟೈಮ್ ಇದೆ ಇದಕ್ಕೆ. ಇದು ಎರಡನೇ ಸೂಲಿನ ದನ. ಇಲ್ಲೆಲ್ಲ ನಮ್ಮಲ್ಲಿ ಇರೋದು ಎರಡನೇ ಸೂಲು ಮೊದಲನೇ ಸೂಲು ದನಗಳೇ ಇರೋದು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಎಲ್ಲ ಒಂದು 20 ದಿನ ಟೈಮ್ ಇರೋ ದನನೇ ಇದ್ದಾವೆ. ಎಲ್ಲ ಮಾರಾಟಕ್ಕಿರೋದೆ. ನಮಗೂ ನಾವು ತಂದು ಮಾರೋದೆ. ನಮಗೂ ಒಂದು 2-3 ಸಾವಿರ 5,000 ಲಾಭ ಸಿಕ್ಕರೆ ಹಸು ಕೊಡೋದೆ. ಜಾಸ್ತಿ ಏನು ವ್ಯವಹಾರ ಟೈಟ್ ವ್ಯವಹಾರ ಏನು ಮಾಡಲ್ಲ. ಇದು ಫುಲ್ ವೈಟ್ ಮ್ಯಾಚುರಿಟಿಯಲ್ಲಿದೆ ದನ. ಪ್ರೈಸೆಲ್ಲ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ. ವ್ಯಾಪಾರ ಮಾಡೋಕೆ ಕುತ್ಕೊಂಡ್ರೆ ಏನೋ ಒಂದು ರೇಟೆಲ್ಲ ಸಿಗುತ್ತೆ ಹಸುಗಳು. ಈ ಹಸ ಬಂದು ಕರ ಹಾಕಿದೆ. ಕರ ಹಾಕಿ ಎಲ್ಲ ಒಂದು 3-4 ದಿನ ಆಗಿದೆ. ಇದು ಈಗ ಪ್ರೆಸೆಂಟ್ ಮಿಲ್ಕು ದಿನಕ್ಕೆ ಒಂದು ಈಗ 3 ದಿನಕ್ಕೆ ಒಂದು 16 ಲೀಟರ್ ಹಾಲಿದೆ. ಇನ್ನು ಒಂದು ವಾರ ಆದಮೇಲೆ ಒಂದು 20 ಲೀಟರ್ ಮೇಲೆ ರೀಚ್ ಆಗುತ್ತೆ.